ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅರಣ್ಯಕಾಂಡದಲ್ಲಿ ಹೇಮಂತ ಋತುವಿನ ವರ್ಣನೆ ಎಂಬ ಹದಿನಾರನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಪ್ರಕಾರದಲ್ಲಿ ಶ್ರೀರಾಮನು ಪಂಚವಟಿ ಕ್ಷೇತ್ರದಲ್ಲಿ ಸೀತಾ ಲಕ್ಷ್ಮಣ ಸಮೇತನಾಗಿ ಸುಖವಾಗಿರುವ ಸಮಯದಲ್ಲಿ ಸಮಸ್ತ ಪ್ರಾಣಿಗಳಿಗೂ ಪ್ರಿಯವೆನಿಸುವ ಹೇಮಂತ ಋತುವು ಪ್ರಾಪ್ತವಾಯಿತು. ಆ ಸಮಯದಲ್ಲಿ ಒಂದು ದಿವಸ ಶ್ರೀರಾಮನು ಸ್ನಾನಾರ್ಥವಾಗಿ ಗೋದಾವರಿ ನದಿಗೆ ಹೊರಟನು. ಆಗ ದೇವಪೂಜಾರ್ಥವಾಗಿ ಅರ್ಘ್ಯೋದಕವನ್ನು ತರುವುದಕ್ಕಾಗಿ ಕೈಯಲ್ಲಿ ಕಲಶವನ್ನು ತೆಗೆದುಕೊಂಡು ವಿನಯದಿಂದ ಹಿಂದೆ ಹೋಗುತ್ತಿದ್ದ ಲಕ್ಷ್ಮಣನು ಸೀತಾ ಸಮೇತನಾದ ಶ್ರೀರಾಮನನ್ನು ಕುರಿತು ಈ ಪ್ರಕಾರವಾಗಿ ನುಡಿದನು. ಶ್ರೀರಾಮ, ನಿನಗೆ ಪ್ರಿಯವಾದ ಹೇಮಂತ ಕಾಲವು ಪ್ರಾಪ್ತವಾಯಿತು. ಈ ಕಾಲದಲ್ಲಿ ಮಂಜಿನಿಂದ ದೇಹವು ಬಿರಿದು ಸ್ವಾಭಾವಿಕವಾದ ಮೃದುತ್ವವನ್ನು ಕಳೆದುಕೊಂಡಿರುವುದು. ಎಲ್ಲಿ ನೋಡಿದರೂ ಭೂಮಿಯು ಫಲಿತವಾದ ಸಸ್ಯಾದಿಗಳಿಂದ ಒಪ್ಪುತ್ತಿರುವುದು. ಉದಕ ಪಾನವು ಅವಶ್ಯಕವಾಗಿರುವುದು. ಅಗ್ನಿ ಸೇವೆಯು ಭೋಗಯೋಗ್ಯವಾಗಿರುವುದು. ಈ ಹೇಮಂತ ಕಾಲದಲ್ಲಿ ದೀಕ್ಷಿತರು ಪ್ರಿಯಣೇಷ್ಟಿ ಎಂಬ ಸತ್ಕರ್ಮದಿಂದ ಪಿತೃಗಳನ್ನು ದೇವತೆಗಳನ್ನು ಸಂತೋಷಪಡಿಸಿ ತಮ್ಮ ಪಾಪಗಳನ್ನು ಕಳೆದುಕೊಳ್ಳುತ್ತಿರುವರು. ಅರಸರು ಶತ್ರುಗಳ ಮೇಲೆ ದಂಡೆತ್ತಿ ಹೋಗುವುದಕ್ಕೆ ಇದು ಯೋಗ್ಯವಾದ ಕಾಲವೆಂದು ದಂಡಯಾತ್ರೆಯನ್ನು ಮಾಡುವರು. ಸೂರ್ಯನು ತೆಂಕಣ ದಿಕ್ಕಿಗೆ ಹೊರಟಿರುವುದರಿಂದ ಬಡಗಣ ದಿಕ್ಕು ಲಲಾಟವಿಲ್ಲದೆ ತಿಲಕವಿಲ್ಲದ ಸ್ತ್ರೀಯಂತೆ ಕಾಣುತ್ತಿದೆ. ಅಂದರೆ ಇದು ದಕ್ಷಿಣಾಯನ ಕಾಲವಾದುದರಿಂದ ಸೂರ್ಯನು ದಕ್ಷಿಣಾರ್ಧಗೋಳದಲ್ಲಿದ್ದಾನೆ. ಉತ್ತರ ಭಾಗದಲ್ಲಿ ಸೂರ್ಯನ ಅವ ಲಭ್ಯತೆ ಸ್ವಲ್ಪ ಕಡಿಮೆ ಇರುತ್ತದೆ. ಸ್ವಭಾವದಿಂದ ಮಂಜು ಮುಸುಕಿದ ಹಿಮವತ್ ಪರ್ವತವು ಸೂರ್ಯನು ದೂರವಾಗಿರುವುದರಿಂದಾಗಿ ಮತ್ತಷ್ಟು ಮಂಜಿನಿಂದ ತುಂಬಿ ಹಿಮವದ್ಗಿರಿ ಎಂಬ ಹೆಸರಿನಿಂದ ಸಾರ್ಥಕವಾಗಿರುವುದು. ಈ ಕಾಲದಲ್ಲಿ ಮಧ್ಯಾಹ್ನದಲ್ಲಿಯೂ ಶೈತ್ಯವಿರುವುದು. ನೆಳಲು ನೀರು ಯಾರಿಗೂ ರುಚಿಸವು. ಹಗಲು ಹೊತ್ತು ಮಂಜು ಮುಸುಕಿದ ಸೂರ್ಯನುಳ್ಳದ್ದಾಗಿ ಇಬ್ಬನಿಯೊಡನೆ ಕೂಡಿಕೊಂಡು ಅತ್ಯಂತ ಶೈತ್ಯವಾದ ಗಾಳಿ ಬೀಸುವುದು. ಪ್ರಾಣಿ ಸಂಚಾರವಿಲ್ಲದೆ ಅರಣ್ಯಗಳು ಹಿಮದಿಂದ ಮುಚ್ಚಲ್ಪಟ್ಟಿರುವವು. ಸೂರ್ಯನು ಕಾಂತಿಗೊಂದಿರುವನು. ಹೊಗೆಯಿಂದ ಮುಚ್ಚಲ್ಪಟ್ಟ ಕನ್ನಡಿಯಂತೆ ಚಂದ್ರನು ಕಾಂತಿಗೊಂದಿರುವನು. ಬೆಳದಿಂಗಳು ಇಬ್ಬನಿಯಿಂದ ಮುಚ್ಚಲ್ಪಟ್ಟು ಹುಣ್ಣಿಮೆಯ ದಿನದಲ್ಲೂ ಪ್ರಕಾಶರಹಿತವಾಗಿರುವುದು. ಬಿಸಿಲು ಹಿಮದಿಂದ ಕಾಣಿಸದೇ ಇರುವುದು. ವನಗಳಲ್ಲಿ ಇಬ್ಬನಿಯು ತೊಟ್ಟು ತೊಟ್ಟಾಗಿ ಬೀಳುತ್ತಿರುವುದು.
ಯವೆ, ಗೋಧಿ ಮೊದಲಾದ ಪೈರುಗಳು ಸೊರಗೈಯುವ ಕ್ರೌಂಚ ಪಕ್ಷಿಗಳಿಂದ ಮನೋಹರವಾಗಿರುವವು. ಭತ್ತದ ತೆನೆಗಳು ಖರ್ಜೂರ ಪುಷ್ಪಗಳಂತೆ ಸುವರ್ಣ ಕಾಂತಿಯುಳ್ಳವಾಗಿ ಬಗ್ಗಿರುವವು. ಇಬ್ಬನಿ ಕೂಡಿದ ಕಿರಣಗಳಿಂದ ಮಂದಕಾಂತಿಯುಳ್ಳ ಸೂರ್ಯನು ಚಂದ್ರನಂತೆ ಒಪ್ಪುತ್ತಿರುವನು. ಈ ಹೇಮಂತ ಕಾಲದಲ್ಲಿ ಬಿಸಿಲು ಪ್ರಾತಃ ಪ್ರಾತಃ ಕಾಲದಲ್ಲಿ ಸೇವಿಸಲು ಯೋಗ್ಯವಲ್ಲದೆ ಮಧ್ಯಾಹ್ನ ಕಾಲದಲ್ಲಿ ಸೇವಿಸುವುದಕ್ಕೆ ಯೋಗ್ಯವಾಗಿರುವುದು. ಈ ಕಾಲದಲ್ಲಿ ಕಾಡಾನೆಗಳು ಅತ್ಯಂತ ಕಂಗೆಟ್ಟು ಉತ್ಕಪಾನ ಮಾಡಬೇಕೆಂದು ನದಿ ತೀರಕ್ಕೆ ಹೋಗಿ ನೀರಿನಲ್ಲಿ ಸೊಂಡಿಲುಗಳನ್ನೂರಿ ಉದಕ ಶೈತ್ಯವನ್ನು ಸಹಿಸಲಾರದೆ ಸೊಂಡಿಲುಗಳನ್ನು ಮೇಲಕ್ಕೆ ತೆಗೆದುಕೊಳ್ಳುವವು. ಹೇಡಿಗಳು ರಣರಂಗವನ್ನು ಪ್ರವೇಶಿಸುವುದಕ್ಕೆ ಭಯಪಡುವಂತೆ ಜಲಚರ ಪಕ್ಷಿಗಳು ನೀರೊಳಗೆ ಮುಳುಗದೆ ತಡಿಗಳಲ್ಲಿ ಅಂದರೆ ದಡಗಳಲ್ಲಿ ಎಳೆಯ ಬಿಸಿಲನ್ನು ಕಾಯಿಸುತ್ತಿರುವವು. ಈ ಹೇಮಂತ ಕಾಲದಲ್ಲಿ ಭರತನು ನಿನ್ನ ಮೇಲಣ ಭಕ್ತಿಯಿಂದ ಧರ್ಮಯುಕ್ತನಾಗಿ ಅತ್ಯಂತ ದುಃಖದಿಂದ ರಾಜ್ಯವನ್ನು ಬಿಟ್ಟು ಮಾನಾಪಮಾನಗಳನ್ನು ತೊರೆದು ಸಮಸ್ತ ಭೋಗಗಳಲ್ಲಿಯೂ ಆಶೆಯಿಲ್ಲದವನಾಗಿ ಆಹಾರ ನಿಯಮವನ್ನು ಮಾಡಿಕೊಂಡು ತಪಸ್ವಿಯಾಗಿ ಭೂಶಯನವನ್ನು ಮಾಡಿಕೊಂಡಿರುವನು. ಆತನು ಈ ಹೇಮಂತ ಕಾಲದಲ್ಲಿ ಸಮಸ್ತ ಪ್ರಧಾನಿಗಳನ್ನು ಕೂಡಿಕೊಂಡು ಸರಯೂ ನದಿಗೆ ಸ್ನಾನವನ್ನು ಮಾಡುವುದಕ್ಕೆ ಹೋಗುವನು. ಸುಕುಮಾರಾಂಗನಾದ ಭರತನು ಪ್ರಾತಃ ಕಾಲದಲ್ಲಿ ಸರಯೂ ನದಿಗೆ ಹೋಗಿ ಹೇಗೆ ತಾನೇ ಸ್ನಾನವನ್ನು ಮಾಡುವನು? ಪದ್ಮದಳಾಯತಾಕ್ಷನಾಗಿಯೂ ನೀಲಮೇಘ ಶ್ಯಾಮನಾಗಿಯೂ ಸಮಸ್ತ ಪ್ರಾಣಿಗಳಿಗೂ ಪ್ರಿಯೋಕ್ತಿಗಳನ್ನೇ ನುಡಿಯುವವನಾಗಿಯೂ ರುಜುಮಾರ್ಗಿಯಾಗಿ ಶತ್ರು ಸಂಹಾರಕನಾಗಿಯೂ ಇರುವ ದೀರ್ಘಾಯುಷ್ಮಂತನಾದ ಭರತನು ಅಂತಃಕರಣ ಶುದ್ಧಿಯಿಂದ ಧರ್ಮವನ್ನೇ ಕೈಹಿಡಿದು ತಪೋವನದಲ್ಲಿರುವ ನಿನ್ನನ್ನೇ ಧ್ಯಾನ ಮಾಡುತ್ತಾ ಸ್ವರ್ಗಾದಿ ಲೋಕಗಳನ್ನು ಬಯಸದಿರುವನು. ಲೋಕದಲ್ಲಿ ಮನುಷ್ಯರು ತಾಯಿಯ ಬುದ್ಧಿಯನ್ನು ಪಡೆಯುತ್ತಾರೆ, ತಂದೆಯದನ್ನಲ್ಲ ಎಂಬ ವಾರ್ತೆಯನ್ನು ತೊಲಗಿಸಿ ವಿರಕ್ತನಾಗಿ ಸಮಸ್ತ ಭೋಗಗಳನ್ನು ತೊರೆದು ಭರತನು ತಪಸ್ವಿಯಾಗಿದ್ದಾನೆ. ದಶರಥ ಮಹಾರಾಜನು ಪುಣ್ಯಾತ್ಮ. ಅವನಿಗೆ ಪತ್ನಿಯಾಗಿ ಭರತನನ್ನು ಮಗನಾಗಿ ಪಡೆದ ಕೈಕೇಯಿಗೆ ಮಾತ್ರ ಈ ರೀತಿಯ ಕೆಟ್ಟ ಬುದ್ಧಿ ಹೇಗೆ ಬಂದಿರಬಹುದು ಎಂದು ನುಡಿದನು. ಆ ಮಾತನ್ನು ಕೇಳಿ ಶ್ರೀರಾಮನು, ಎಲೈ ಲಕ್ಷ್ಮಣ, ನಮ್ಮ ಮಧ್ಯಮ ಮಾತೆಯಾದ ಕೈಕೇಯಿ ದೇವಿಯನ್ನು ನಿಂದಿಸುವುದು ಉಚಿತವಲ್ಲ. ಇನ್ನು ಭರತನ ಕಥಾಪ್ರಸಂಗವನ್ನೇ ಹೇಳು. ವನವಾಸ ಮಾಡಬೇಕೆಂದು ನಾನು ದೃಢವಾಗಿ ನಿಶ್ಚಯಿಸಿದ್ದರು ಭರತನ ನೆನಪು ಬಂದರೆ ನನ್ನ ನಿಶ್ಚಯವು ಶಿಥಿಲವಾಗುತ್ತದೆ.
ಈಗಲೇ ಹೋಗಿ ಅವನನ್ನು ನೋಡಬೇಕೆನ್ನಿಸುತ್ತದೆ. ಅಮೃತಕ್ಕೆ ಸಮಾನವಾದ ಭರತನ ವಿನಯೋಕ್ತಿಗಳನ್ನು ಸ್ಮರಿಸಿಕೊ. ಕೈಕೇಯಿ ದೇವಿಯನ್ನು ನಿಂದಿಸಬೇಡ. ಸೀತಾ ಸಮೇತನಾಗಿ ನಿನ್ನನ್ನು ಕೂಡಿಕೊಂಡು ಅಯೋಧ್ಯ ಪಟ್ಟಣಕ್ಕೆ ಹೋಗಿ ಮಹಾತ್ಮನಾದ ಭರತನೊಡನೆ ಮತ್ತು ಪರಾಕ್ರಮಿಯಾದ ಶತ್ರುಘ್ನನೊಡನೆ ಸಂಭಾಷಣೆ ಮಾಡುವ ಭಾಗ್ಯವು ಇನ್ನು ಯಾವಾಗ ಉಂಟಾಗುವುದು ಎಂದು ಹಂಬಲಿಸುತ್ತಾ ಸೀತಾ ಲಕ್ಷ್ಮಣ ಸಮೇತನಾಗಿ ಗೋದಾವರಿ ನದಿಯಲ್ಲಿ ಸ್ನಾನವನ್ನು ಮಾಡಿದನು. ಆಮೇಲೆ ಸಂಧ್ಯಾವಂದನೆ ಮೊದಲಾದ ನಿತ್ಯ ಕರ್ಮಗಳನ್ನು ನೆರವೇರಿಸಿದನು. ಹೀಗೆ ಶ್ರೀರಾಮನು ಸ್ನಾನ ಮಾಡಿ ಸೀತಾ ಲಕ್ಷ್ಮಣರೊಡಗೂಡಿ ಪಾರ್ವತಿಯೊಡನೆಯೂ ನಂದಿಯೊಡನೆಯೂ ಕೂಡಿರುವ ಶಿವನಂತೆ ಪ್ರಕಾಶಿಸುತ್ತಿದ್ದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.